Mic testing one two three, mic testing one two three. Good morning friends. Today I am going to show you rooftop gardening. What all the plants we can grow on the rooftop. Mainly you can grow succulents because they require less water and the care taken is less. You can just water only once in a week. ಸ್ನೇಹಿತರೆ, ನಾನು ಇವತ್ತು ನಿಮ್ಮ ಮನೆಯ ಮೇಲ್ಛಾವಣಿಯಲ್ಲಿ ಯಾವ ಯಾವ ಗಿಡಗಳನ್ನು ಬೆಳಿಬೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಮೇಲ್ಛಾವಣಿಯಲ್ಲಿ ನೀವು ಈ ನೀರು ಕಡಿಮೆ ಬೇಕಾಗಿರತಕ್ಕಂತಹ ಗಿಡಗಳೇನಿದೆ, ಸಕ್ಯುಲೆಂಟ್ಸ್ ಅಂತ ಏನು ಹೇಳ್ತೀವಿ, ನೀರನ್ನು ಹಿಡಿದಿಟ್ಕೊಂಡು ನಂತರ ಬಿಡುವ ಗಿಡಗಳನ್ನು ಹೇರಳವಾಗಿ ಬೆಳೆಸ್ಬೋದು. ಏತಕ್ಕೆ ಅಂದರೆ ನೀವು ವಾರಕ್ಕೊಂದು ಸಾರಿ ಬಂದು ನೀರು ಹಾಕಿದ್ರೆ ಸಾಕು. ನೋಡಿ, ನಾನಿಲ್ಲಿ ಅಲೋವೆರಾ ಗಿಡಗಳನ್ನು ಬೆಳೆದಿದ್ದೀನಿ. ಇವುಗಳಿಗೆ ನಾನು ವಾರಕ್ಕೊಂದಿನ ಬಂದು ಪ್ರತಿ ಭಾನುವಾರ ನೀರನ್ನ ಹಾಕ್ತೀನಿ. ಜೊತೆಗೆ ಈ ಚಿಕ್ಕ ಚಿಕ್ಕ ಸಕ್ಯುಲೆಂಟ್ಸು ಅವುಗಳನ್ನ ಬೆಳೆದಿದ್ದೀನಿ, ಬಾಟ್ಲುಗಳಲ್ಲಿ ಬೆಳೆದಿದ್ದೀನಿ. ನೋಡಿ, ಈ ಬಾಟ್ಲಲ್ಲಿ ನೀರಿರೋದ್ರಿಂದ ಒಂದು ಹದಿನೈದು ದಿವಸಕ್ಕೊಂದು ಸರಿ ಈ ಬಾಟ್ಲನ್ನು ತೆಗೆದು ನೀರನ್ನು ಬದಲಾಯಿಸಿದರೆ ಸಾಕು. ಪ್ರತಿದಿನ ಏನು ನೀರನ್ನು ಹಾಕೋ ಅವಶ್ಯಕತೆ ಇಲ್ಲ. ಆ ಬಾಟ್ಲಲ್ಲಿರ್ತಕ್ಕಂಥ ನೀರನ್ನು ಈ ಸಕ್ಯುಲೆಂಟ್ಸ್ ಗಿಡಗಳು ಹೀರ್ಕೊಳ್ತವೆ. ಹಾಗಾಗಿ ನಾವು ಪ್ರತಿನಿತ್ಯ ನೀರನ್ನೇನು ಹಾಕೋ ಅವಶ್ಯಕತೆ ಇಲ್ಲ. ಹಾಗಾಗಿ ನೀವು ವಾರಕ್ಕೊಂದಿನ ನಿಮ್ಮ ಮೇಲ್ಛಾವಣಿಗೆ ಬಂದು ಗಿಡಗಳನ್ನ ಆರೈಕೆ ಮಾಡಿದ್ರೆ ಸಾಕು, ಗಿಡಗಳು ಚೆನ್ನಾಗಿ ಬೆಳೀತವೆ. ಜೊತೆಗೆ ಮೇಲ್ಛಾವಣಿಯಲ್ಲಿ ಹೇರಳವಾಗಿ ಬಿಸಿಲು ಬೀಳೋದ್ರಿಂದ ಈ ಸಕ್ಯುಲೆಂಟ್ಸು ಚೆನ್ನಾಗಿ ಬೆಳೀತವೆ. Friends, since there is lot of sunlight on the roof, these plants grow very well. You can see how nicely the plants are growing in the bottle. They suck the water from the bottle. What I do is, I just don't put plain water. I will put Jivamrita water. This Jivamrita water you can see I store in the thermocol box. What I do is, whenever I get these waste leaves from the Plants like aloe vera. I just put these aloe vera plant leaves into the water stored in this uh, thermocol box and close it so that it becomes Jivamrita. If you want, you can put cow mud also, and also you can put dry leaves and store the water, and this converts itself into Jivamrita. That is very, very important for the growth of the plants. And also have grown these succulents in waste thermocol boxes. You can see they require water only once in a week. Frequent water is not required. They grow very well with very minimal water. ಸ್ನೇಹಿತರೆ, ಈ ಮೇಲ್ಛಾವಣಿಯಲ್ಲಿ ಬೆಳೆಯುವ ಗಿಡಗಳನ್ನ ನೀವು ಯಾವ ರೀತಿ ಆಯ್ಕೆ ಮಾಡ್ಕೊಳ್ಬೇಕು ಅಂತಂದರೆ, ಕಡಿಮೆ ನೀರು. ಹಾಂ, ಬಂದೆ ಕಣಮ್ಮ. ಸೊ ಬಹಳ ಕಡಿಮೆ ನೀರು ಬೇಕಾಗಿರೋ ಗಿಡ ಗಿಡಗಳನ್ನ ಉಪಯೋಗಿಸಿದ್ರೆ ಭಾಳ ಚೆನ್ನಾಗಿ ನೀವು ಮೇಂಟೈನ್ ಮಾಡ್ಬೋದು. ವಾರಕ್ಕೊಂದು ದಿನ ನೀವು ಮೇಲ್ಛಾವಣಿಗೆ ಬಂದರೆ ಸಾಕು. ಜೊತೆಗೆ ನಿಮ್ಮ ಮನೆಯಲ್ಲಿರೋ ವೇಸ್ಟ್ ಥರ್ಮೋಕೋಲ್ ಬಾಕ್ಸ್ಗಳನ್ನ, ಈ ವೇಸ್ಟ್ ಬಾಟ್ಲ್ಗಳನ್ನು ಉಪಯೋಗಿಸ್ಕೊಂಡು ನೀವು ಬಹಳ ಚೆನ್ನಾಗಿ ಗಿಡಗಳನ್ನ ಬೆಳೆಯಬಹುದು. ನೋಡಿ, ಬಾಟ್ಲಲ್ಲಿ ಎಷ್ಟು ಚೆನ್ನಾಗಿ ಗಿಡಗಳು ಬೆಳೆದಿದೆ. So friends, thank you very much for watching the video. Please visit our house once. I will show you the plants. ಸ್ನೇಹಿತರೆ, ನಮ್ಮ ಮನೆಗೆ ಒಂದ್ಸರಿ ಬನ್ನಿ, ಮೇಲ್ಛಾವಣಿಯ ಈ ಹೂತೋಟವನ್ನು ನಿಮಗೆ ತೋರಿಸ್ತೀನಿ. Thank you. Have a nice day.